मी ಹೇಮಂತ್ ಕುಮಾರ್ ಕಂದಡ್ಕ म्हणून ಸುಳ್ಯ ರಾಜಾಪುರ ಬಾಲವಾಲಿಕರ್ ಸಾರಸ್ವತ ಸಮಾಜ ह्याच्या अध्यक्ष. फुडेचे मे 5 मे 12 25ನೇ ಇಸವಿ ಶ್ರೀ ಆದಿಶಕ್ತಿ ಮಹಾಲಕ್ಷ್ಮಿ ದೇವಸ್ಥಾನ, ಲಕ್ಷ್ಮೀಪುರ, ಹಿರ್ಗಾನ, ಕಾರ್ಕಳ ತಾಲೂಕು, ಉಡುಪಿ ಜಿಲ್ಲೆ ಐತ್ ಬ್ರಹ್ಮಕಲಶೋತ್ಸವ, ಕಲಶಾಭಿಷೇಕ आणि सहस्र ಚಂಡಿಕಾಯಾಗ आणि ವರ್ಧಂತ್ಯುತ್ಸವ ಚಾಲೋಳೆ आसा. हेस मी आमचे समाजाचे आज्ञेच स्वागत करता. आमचे समाजाचे ಕೆಲವೇ ಕೆಲವು ದೇವಳಂತ ಮೋಂತಿಮಾರ ದುರ್ಗಾ ಪರಮೇಶ್ವರಿ, ಮೊಗೇರು ದುರ್ಗಾ ಪರಮೇಶ್ವರಿ, ಬಂಟಕಲ್ಲು ದುರ್ಗಾ ಪರಮೇಶ್ವರಿ, ನರಸಿಂಗೆ ದೇವಸ್ಥಾನ, तसेच ಐದನೇचे होणು ಆದಿಶಕ್ತಿ ಮಹಾಲಕ್ಷ್ಮಿ ದೇವಸ್ಥಾನ, ಲಕ್ಷ್ಮೀಪುರ, ಹಿರ್ಗಾನ. ಸಮಾಜ ಬಾಂಧವನಿ ಅತ್ಯಂತ ಶ್ರಮವಹಿಸಿನ ಸುಮಾರು 5-6 ಮಹಿನೆ ಕೆಲಸ करून आज हे ದೇವಸ್ಥಾನचे ಜೀರ್ಣೋದ್ಧಾರ करून ಬ್ರಹ್ಮಕಲಶचे हे ಶುಭ ಸಂದರ್ಭದ आमचे समाजाचे प्रत्येक गरसो अज्ञेनियो ह्या कार्यक्रमांत भागवहिसेನು ह्या कार्यक्रम यशस्वी होळे सहकार देवळे. ह्या कार्यक्रमांत आम्ही संपूर्ण भागवहिसाले म्हणून मी आमच्या समाजाचे ಪರವನ್ನು ಆಜ್ಞೆಂಪಿನ ವಿನಮ್ರಪೂರ್ವಕ ವಿನಂತಿ करता.